Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮನೆ ಮನೆಗೆ ಗಂಗೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಭಾರಿ ಕಳಪೆ ಕಾಮಗಾರಿ. ಜಲ್ ಜೀವನ್ ಮಿಷನ್ ಯೋಜನೆಯ ಫಲ ನೀಡುವಲ್ಲಿ ಗುತ್ತಿಗೆದಾರ ವಿಫಲ. ಗ್ರಾಮ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದರೂ ಕ್ಯಾರೆ ಅನ್ನದ ಇಲಾಖೆಯ ಅಧಿಕಾರಿಗಳು. ನಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ನಿರ್ಮಿಸಿರುವ ನೀರಿನ ಟ್ಯಾಂಕ್ ಮೇಲ್ನೋಟಕ್ಕೆ ಕಂಡುಬರುತ್ತಿರುವ ಕಳಪೆ ಕಾಮಗಾರಿಯ ನೀರಿನ ಟ್ಯಾಂಕ್ ಕಾಮಗಾರಿ ವೀಕ್ಷಣೆ ಮಾಡಿದ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್. ಉನ್ನತ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಸಂಸದರು. ಭೇಟಿಯ ಸಂದರ್ಭದಲ್ಲಿ ಗುತ್ತಿಗೆದಾರನ ಬಗ್ಗೆ ಅಸಮಾಧಾನ ಹೊರಹಾಕಿದ ಗ್ರಾಮಸ್ಥರು. ಕಳಪೆ ಕಾಮಗಾರಿ ನಡೆಸಿರುವ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸುವ ಸಾಧ್ಯತೆ.
ವೀಕ್ಷಕರೇ, ನಾನು ನಿಟ್ಟೂರು ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿದ್ದೀನಿ. ಈ ಒಂದು ಪಂಚಾಯಿತಿ ವ್ಯಾಪ್ತಿಗೆ ಕುಡಿಯುವ ನೀರಿಗಾಗಿ ಒಂದು ವಿಶೇಷ ಅನುದಾನವನ್ನು JJM ಮೂಲಕ, ಏನು ಜಲ್ ಜೀವನ್ ಮಿಷನ್ ಇದೆ ಅದ್ರ ಮೂಲಕ ಮಂಜೂರಾಗಿತ್ತು. ಆ ಪ್ರಕಾರವಾಗಿ ಇಲ್ಲೊಂದು ಟ್ಯಾಂಕ್ ಕೂಡ ಅನತಿ ದೂರದಲ್ಲಿ ನಿರ್ಮಾಣ ಆಗಿದೆ. ಅದು ಸಂಪೂರ್ಣವಾಗಿ ಕಳಪೆ ಇದೆ ಅಂತೇಳಿ ಇಲ್ಲಿಯ ನಾಗರಿಕರ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಆರೋಪ ಕೂಡ ಇದೆ. ಬನ್ನಿ, ಆ ಟ್ಯಾಂಕ್ ಯಾವ ರೀತಿ ನಿರ್ಮಾಣ ಆಗಿದೆ ಅನ್ನೋದನ್ನು ನಿಮಗೆ ನಾನು ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ವೀಕ್ಷಕರೇ, ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀನಿ. ಸರ್ಕಾರ, ಅದರಲ್ಲೂ ವಿಶೇಷವಾಗಿ ಕೇಂದ್ರ ಸರ್ಕಾರ ಗ್ರಾಮೀಣ ಭಾಗಕ್ಕೆ ಕುಡಿಯುವ ನೀರಿಗಾಗಿ ವಿಶೇಷ ಅನುದಾನವನ್ನು ಕೊಡ್ತಾ ಇದೆ. ಆದರೆ ದೊಡ್ಡ ಪ್ರಮಾಣದಲ್ಲಿ JJM ಮೂಲಕ ಹಣ ಬಂದರೂ ಸಹ ಇಲ್ಲಿಯ ಒಂದು ಏನು ಕಾಮಗಾರಿ ನಡೆದಿದೆ, ಟ್ಯಾಂಕ್ ನಿರ್ಮಾಣ ಸಂಪೂರ್ಣ ಕಳಪೆ ಆಗಿದೆ ಅಂತೇಳಿ ಇಲ್ಲಿಯ ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಈಗ ಆ ಟ್ಯಾಂಕನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿ ಕಳಪೆ ಕಾಮಗಾರಿಗಳನ್ನು ನೀವು ನೋಡ್ಬೋದು ಅನ್ನೋದನ್ನು ನಿಮಗೀಗ ನಾನು ತೋರಿಸ್ತಾ ಇದ್ದೆ. ಜಲ್ ಜೀವನ್ ಮಿಷನ್ ಏನಿದೆ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಈ ಒಂದು ಟ್ಯಾಂಕ್ ನಿರ್ಮಾಣ ಆಗಿದೆ. ಇಲ್ಲಿಯ ಸ್ಥಳೀಯರಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು ಅನ್ನೋದು ಸರ್ಕಾರದ ಒಂದು ಯೋಜನೆ ಆಗಿದೆ. ಆದರೆ ಆ ಯೋಜನೆಯಲ್ಲಿ ಈ ರೀತಿ ಯಾರು ಗುತ್ತಿಗೆಯನ್ನು ತಗೊಂಡಿದ್ದಾರೆ ಕಾಮಗಾರಿಯಲ್ಲಿ, ಇದು ಸಂಪೂರ್ಣ ಕಳಪೆ ಆಗಿರೋದು ಮೇಲ್ನೋಟಕ್ಕೆ ನಮ್ಗೆ ಕಂಡು ಬರ್ತಾ ಇದೆ. ಇದರ ಪಿಲ್ಲರ್ಗಳು ಕೂಡ ಸಂಪೂರ್ಣ ಕಿತ್ತು ಬರ್ತಾ ಇದೆ. ಈಗ ತಾವೇನು ನೋಡ್ತಾ ಇದ್ದೀರಿ, ಇದು ಜಲ್ ಜೀವನ್ ಮಿಷನ್ ಈ ಭಾಗದಲ್ಲಿ ಏನು ನಿರ್ಮಾಣ ಮಾಡಿದ್ದಾರೆ ಟ್ಯಾಂಕ್, ಇದು ಸಂಪೂರ್ಣ ಕಳಪೆ ಆಗಿದೆ. ಇದ್ರ ಬಗ್ಗೆ ಇಲ್ಲಿಯ ಗ್ರಾಮಸ್ಥರು ತೀವ್ರ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಕೇಂದ್ರ ಸರ್ಕಾರದ ಬಹು ನಿರೀಕ್ಷಿತ ಜಲ್ ಜೀವನ್ ಮಿಷನ್ನ ಮನೆ ಮನೆಗೆ ಗಂಗೆ ಆ ಒಂದು ಮಾದರಿಯ ಯೋಜನೆಯನ್ನು ಇಲ್ಲಿಗೆ ಅನುಷ್ಠಾನಗೊಳಿಸಲಾಗಿದೆ. ಇದು ಬಾಳೆಲೆ ಸಮೀಪದ ನಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಟ್ಯಾಂಕ್ ನಿರ್ಮಾಣ. ಇದಕ್ಕೆ ಸಾಕಷ್ಟು ಅನುದಾನವನ್ನು ಬಿಡುಗಡೆಗೊಳಿಸಿದರೂ ಸಹ ಈ ಒಂದು ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಾಗಿದೆ. ಯಾರಿಗೂ ಕೂಡ ಇದರಿಂದ ಪ್ರಯೋಜನ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಇಲ್ಲಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಸದಸ್ಯರುಗಳು ತಮ್ಮ ಅಸಮಾಧಾನವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಯಾವ ರೀತಿ ಕ್ರಮ ಕೈಗೊಳ್ತದೆ ಅನ್ನೋದನ್ನು ಕೂಡ ನಾವು ಮುಂದಿನ ದಿನದಲ್ಲಿ ನೋಡ್ಬೋದಾಗಿದೆ. ಫೈನ್ ಸರ್, ಹೇಗಿದ್ದೀರಿ ಸರ್? ವೀಕ್ಷಕರೇ, ತಾವೀಗ ಏನು ನೋಡ್ತಾ ಇದ್ದೀರಿ, ಕೊಡಗು ಮೈಸೂರು ವಿಭಾಗದ ಸಂಸದರು ಈ ಒಂದು ಕಳಪೆ ಕಾಮಗಾರಿ ವೀಕ್ಷಣೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಈ ಭಾಗದಲ್ಲಿದ್ದಾರೆ. ಸಂಪೂರ್ಣ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರದ ಯೋಜನೆಯ ಅನುದಾನ ಸದ್ಬಳಕೆಯಲ್ಲಿ ವಿಫಲ ಆಗಿದೆ ಅನ್ನೋದನ್ನು ಕೂಡ ಅವರು ಖುದ್ದಾಗಿ ವೀಕ್ಷಣೆ ಮಾಡಲಿಕ್ಕೆ ಈ ಒಂದು ನಿಟ್ಟೂರು ಗ್ರಾಮ ಪಂಚಾಯತಿಗೆ ಬಂದಿದ್ದಾರೆ. ಸಾಕಷ್ಟು ಮಾಹಿತಿಗಳನ್ನು ಕೊಡ್ತೆ
ಇಲ್ಲ, ಅದು ಕೊಡಿ. ಯಾರು ಕೊಟ್ಟಿರೋದು ಕನ್ಸ್ಟ್ರಕ್ಷನ್?
ಭಾಸ್ಕರ್ ಇಲ್ಲೇ ಲೋಕಲ್ ಕಾಂಟ್ರಾಕ್ಟರ್. ಹಾಂ,
ಏನಕ್ಕೆ ಹೊಡೆದಿದ್ದಾರೆ?
ಬಲರಾಮ್ ಬಟ್ ಬೋಪಣ್ಣ
ಬೋಪಣ್ಣ ಅಧಿಕಾರಿಗಳು ಬಂದಿಲ್ಲ.
ಸರ್ ಬಂದಿದ್ದಾರೆ, ನಾವು ಹೇಳಿದ್ದೀವಿ ಟ್ಯಾಂಕ್ ಕನ್ಸ್ಟ್ರಕ್ಷನ್ ಸರಿಯಾಗಿಲ್ಲ.
ಬ್ಲ್ಯಾಕ್ ಲಿಸ್ಟ್ ಮಾಡಕ್ಕೆ ಹೇಳಿ. ಇದೇನು ಇಂಥ ಹಣ ಎಲ್ಲ ಕೊಟ್ಟು ಪೂರ್ತಿ ಇದು ತೀಟೆ ಆಗ್ಬಿಟ್ಟದೆ.
ನೋಡಿ, ಚಿಪ್ಪಿಂಗ್ ಮಾಡುವಾಗ ಸರ್ ಇಡೀ ಸೆಟ್ ಮೇಲಿಂದ ಬಿದ್ದಿರೋ ಸೆಟ್ ಇದು.
ಕೊಡ್ಬೋದಾ?
ಇದು ಚಿಪ್ ಮಾಡುವಾಗ ನಾವು ಹೇಳ್ತಾ ಇದೀವಿ ಒಳಗಡೆ 20 mm ರಾಡ್ ಇರ್ಬೇಕಂತೆ, 6 ರಾಡ್ ಇರ್ಬೇಕಂತೆ.
ಮಾತಾಡ್ಸೋಣ ಬಿಡೋಣ, ಮಾತಾಡ್ಸ.
ಜಸ್ಟ್
ಇನ್ನು ಬರ್ದು ಹಾಕ್ಬಿಡಪ್ಪ, ಇನ್ನೆಲ್ಲ ಫೋಟೋ ಸಮೇತ ಬರ್ದು ಹಾಕ್ಬಿಟ್ಟು ಹೇಳು, ಈ ಕಾಂಟ್ರಾಕ್ಟರ್ ಈ ಥರ ಮಾಡಿದಾನಂತೆ, it's danger to life ಅಂತ. ಇಲ್ಲಿ ಯಾರಾದರೂ ಇದ್ರೆ ಇಲ್ಲಿ ಬಿದ್ದಿದ್ರೆ ಅವ್ರ ತಲೆ ಮೇಲೆ.
ಮಂಜು ತಮ್ಮಂಡ ಮಂಜು, ತಮ್ಮಂಡ ಮಂಜು ಅಂತ ಇಂಜಿನಿಯರ್ ಭಾಸ್ಕರ್ ತಮ್ಮಂಡ ಮಂಜು ಅಂತ.
ಬೋಪಣ್ಣ ಆ ಕಡೆ ಇಂಗ್ಲೀಷಲ್ಲಿ ತೆಗೆದು ವೈಟ್ನರ್ ಹಾಕಿಲ್ಲ ಅವನು.
Kannada number 99453 ಇದೆ 9945375157.
ಸಂಸದರು ಈಗಾಗಲೇ ಅಧಿಕಾರಿ ವರ್ಗದವ್ರ ಜೊತೆ ಮಾತಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ದೂರವಾಣಿ ಮೂಲಕ ಇದನ್ನು ಸಂಪರ್ಕಿಸಿ ಯಾಕೆ ಈ ರೀತಿ ಆಗೋದು ಅಂತ ಒಂದು ಮಾಹಿತಿಯನ್ನು ತಗೊಳ್ಳೋ ಒಂದು ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ಮಾಜಿ ಶಾಸಕರಾದಂಥ KG ಬೋಪಣ್ಣವರು ಈ ಒಂದು ಸ್ಥಳ ವೀಕ್ಷಣೆಗೆ ಬಂದಿದ್ದಾರೆ. ಇದು ನಿಟ್ಟೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ JJMಲ್ಲಿ ಒಂದು ಕಳಪೆ ಕಾಮಗಾರಿ ಅಂತೇಳಿ ಈಗ ನಾಗರಿಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಅವ್ರ ಮೇಲೆ ಅಲ್ಲೂ ಯಾವ ಆಕ್ಷನ್ ತಗೊಳ್ಳಲಿಲ್ಲ.
ಇದೇ ಬೋಪಣ್ಣ.
ಇದೇ ಬೋಪಣ್ಣ ಇವ್ರೇನಂತಂದ್ರೆ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರ ಮಗ.
ಸುಮಾರು ಸತಿ ನಾವು ಹಿಂಗೆ ಕಳಪೆ ಕಾಮಗಾರಿ ಆಗ್ತಾ ಇದೆ ಆಗ್ತಾ ಇದೆ ಅಂತ ಹೇಳಿದ್ರು ಯಾವುದೇ ಅಧಿಕಾರಿ ಅದು ನೋಡಿ ಸರ್, ಅಲ್ಲಿ ಕಟ್ಟಾಗಿ ಹೋಗ್ತಾ ಇದೆ, ನೀವು ನೋಡಿದಿರಲ್ಲ ಸರ್.
ಅದೇ ಇದೇನಿದ್ದು ಸರ್, ರೈಟ್ ಆಫ್ ಥರ ಕಾಣ್ತದೆ.
ಅದು ಕಟ್ಟಾಗಿ ಹೋಗಿದೆ. ಪೇಂಟ್ ಮೇಲೆ ಪೇಂಟ್ ಮಾಡಿದ್ರೆ ಇಲ್ಲಿ ಬಿಟ್ಟಿದ್ದಾರೆ. ಇವರು ಬೇರೆ ಕಡೆಗೆ ಎಲ್ಲರಿಗೂ ಒಂದೊಂದು ಕಾನೂನು ಹೇಳ್ತಾರೆ, ಆದ್ರೆ ಈ ಇದರಲ್ಲಿ ಸರ್ ನಾವು ಪ್ರಶ್ನೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರು ಅವ್ರು ಇದು ಮಾಡಲ್ಲ.
ಮತ್ತೆ ಕಾಂಟ್ರಾಕ್ಟರ್ನ ಎಷ್ಟು ಡಿಫೆಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಾಂಟ್ರಾಕ್ಟರ್ ಟ್ಯಾಂಕ್ ಮಾಡಕ್ಕೆ ರೆಡಿ ಇದ್ರು ಇವ್ರು ಬಿಡ್ತಾ ಇಲ್ಲ ಎಂಜಿನಿಯರ್.
ಈ ಇವರ ಕಾಂಟ್ರಾಕ್ಟಲ್ಲಿರೋದು ನಮ್ಮ ಹತ್ರ ಮಾಹಿತಿ ಇದೆಯಾ, ಎಷ್ಟೆಷ್ಟು ಜಲ್ ಜೀವನ್ ಬಂದಿದೆ ಅಂತ?
ಜಲ್ ಜೀವನ್ ಅಂತೇಳಿ ಪಂಚಾಯತಿಯವರಿಗೆ ಇರ್ತದಲ್ಲ,
ಇದೆ ಇದೆ
ಇವ್ರನ್ನೇ ಕೇಳಬೇಕು. ನಿಂಗಣ್ಣ, ಈ
ಹೆಚ್ಚಿಗೆ ಬಂದ್ಯಾ ಇಲ್ಲಿ?
70 lakhs.
Bopanna ಪಿಪಿದು ಎಷ್ಟೆಷ್ಟು ಕಾಮಗಾರಿಗಳಾಗಿದೆ ಅದೆಲ್ಲನೂ ಕೂಡ ಒಂದು ರೀತಿ ಅಪ್ಡೇಟ್ ಮಾಡಕ್ಕೆ
ರಾಕೇಶ್, ಒಂದು ಕೆಲಸ ಮಾಡಿ, ಈಗ ನಿಮ್ಮ ತಾಲೂಕಲ್ಲಿ ಈಗ ಎಲ್ಲರೂ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಮ್ಮವರು ಇದಾರಲ್ವ, ಅಲ್ಲಿ ಎಲ್ಲೆಲ್ಲಿ ನಡೀತಿದೆ ಎಲ್ಲದೂ ಒಂದು ಫೋಟೋ ತೆಗೆದ್ಬಿಟ್ಟು ಯಾವುದೇ ಪ್ರಾಬ್ಲಮ್ ಇದೆ ಕಳ್ಸ್ಕೊಡಕ್ಕೆ ಹೇಳಿ.
ಆಗಲೇ ಮಾತಾಡಿದ ನಾನು.
ಅಲ್ಲ, ಅವ್ರು ಸ್ಥಳೀಯರೇ ಬಂದರೆ ನಾವೆಲ್ಲನೂ ಒಂದ್ಸಲ ವೀಕ್ಷಣೆ ಮಾಡಿ ಕರೆದ್ಬಿಟ್ಟು ಮೀಟಿಂಗ್ ಮಾಡೋಣ.
ನೋಡಿ, 78 lakhs something.
ಇಲ್ಲ, ಈ ಥರ ಮೂರ್ನಾಲ್ಕು ಕೇಸ್ಗಳಿದ್ರೆ is has to be black listed.
ಹೌದು.
20 mm rod ಹಾಕ್ಬೇಕಂತೆ, 10 mm rod ಹಾಕಿದ್ದಾರೆ.
ಏನಕ್ಕೆ ಬೇಕಿದೆ contract?
6 ರಾಡ್ ಹಾಕ್ಬೇಕಂತೆ, 4 ರಾಡ್ ಹಾಕಿದ್ದಾರೆ. ಒಬ್ಬ ಸದ ಬೀಳ್ತಾ ಇದೆ ಮೇಲೆಯಿಂದ ಬಿದ್ದಾಗ ಈ ಪೀಸ್ ಅವನ ಮೇಲೆ ಬೀಳ್ತಾ ಇತ್ತು.
ಒಂದು ಇಂಡಿಪೆಂಡೆಂಟ್ ಇಂಜಿನಿಯರ್ ಹಾಕ್ಬಿಟ್ಟು ಮಾಡಿಸ್ಬೇಕು ನೀವು.
ಅಲ್ಲ, ನೀವು ಪಂಚಾಯತಿನ ಲೆಟರ್ ಕಂಪ್ಲೇಂಟ್ ಮಾಡಿ.
ಸರ್, ಇದು ಕ್ರ್ಯಾಕ್ ಇರೋದು ಸರ್.
ಯೋಜನೆ ಮನೆ ಮನೆಗೆ ಗಂಗೆ ಕೊಡಬೇಕಂತ ದೊಡ್ಡ ನಿರೀಕ್ಷೆಯಲ್ಲಿ ಈ ಒಂದು ಕಾಮಗಾರಿನ ಮಾಡಿದ್ರೆ, ಆದರೆ ಈ ಥರ ಕಳಪೆ ಆಗೋದ್ರಿಂದ
ಜಲ್ ಜೀವನ್ ಮಿಷನ್ ನೀವು ಹೇಳೋ ಹಾಗೆ ಮನೆ ಮನೆಗೂ ನೇರ ನಲ್ಲಿ ಸಂಪರ್ಕ ಕೊಡೋ ದೃಷ್ಟಿಯಲ್ಲಿ ರೂಪಿಸಿತ್ತು. ಕೊಡಗುಲ್ಲೂ ಸಹ ಭಾಳಷ್ಟು ಅಭಿವೃದ್ಧಿ ಕೆಲಸನೂ ಆಗಿದೆ. ಆದರೂ ಸಹ ನಿರ್ದಿಷ್ಟ ಒಂದು ಪ್ರಕರಣಗಳು ಇದ್ದಾವೆ, ಎಲ್ಲಿ ಗುತ್ತಿಗೆದಾರರ ಒಂದು ನಿರ್ಲಕ್ಷ್ಯ ಅಥವಾ ಎಂಜಿನಿಯರ್ಗಳ ಒಂದು ನಿರ್ಲಕ್ಷ್ಯದಿಂದ ಇಂಥ ಒಂದು ಕೆಲವು ಪ್ರಕರಣಗಳು ಇದ್ದೇ ಇದ್ದಾವೆ. ಅದನ್ನ ಬಗೆಹರಿಸಲಿಕ್ಕೆ ನಾವು ಇವತ್ತು ಕ್ರಮ ತಗೋತಾ ಇದ್ದೀವಿ. ನಾವು ಆಗಲೇ ನಮ್ಮ ಕಾರ್ಯಕರ್ತರು ನಮ್ಮ ಸಂಘಟನೆ ಮೂಲಕ ಇಲ್ಲಿ ಇಡೀ ಜಲ್ ಜೀವನ್ ಮಿಷನ್ನಿನ ಏನೇನು ಕಾಮಗಾರಿಗಳಿದ್ದಾವೆ ಅದೆಲ್ಲನೂ ಕೂಡ ಪರಿಶೀಲನೆ ಮಾಡೋಕ್ಕೆ ನಮ್ಮ ಸಂಘಟನೆ ಮೂಲಕ ಮಾಡ್ತಾಯಿದ್ದೀವಿ. ಜೊತೆಗೆ ನಾವು ಇಂಡಿಪೆಂಡೆಂಟಾಗಿ ಎಂಜಿನಿಯರ್ಗಳನ್ನು ಕಳಿಸಿ ನಾವು ಪರಿಶೀಲನೆ ಮಾಡ್ತೀವಿ. ನಂತರ ಮೇಲ್ಮಟ್ಟಕ್ಕೆ ಇಂಥ ಒಂದು ನಿರ್ಲಕ್ಷ್ಯ ನಡೀತಾ ಇದೆ ಅಂತ ನಾವು ಕೆಲಸವನ್ನು ಮುಟ್ತೀವಿ.
ವರದಿಯನ್ನು
ಇಲ್ಲಿ ಸರಿಯಾದ ಪ್ರತಿಕ್ರಿಯೆ ಸಿಗದೇ ಇದ್ದರೆ ನಾವು ಮೇಲ್ಮಟ್ಟಕ್ಕೆ ಈ ವಿಷಯವನ್ನು ಮುಟ್ತೀವಿ.
ಗ್ರಾಮ ಪಂಚಾಯತಿಯಲ್ಲೂ JJMದು ಇದೇ ಪ್ರಾಬ್ಲಮ್ ಆಗಿದೆ. ಯಾಕೆಂದರೆ ಸೋರ್ಸ್ ಬೇಕು ಅಂತೇಳಿ ಐಡೆಂಟಿಫಿಕೇಷನಿಗೆ ಎಲ್ಲ ಮ್ಯಾಪ್ ಮಾಡಿಕೊಂಡು ಏನು ಸೋರ್ಸ್ ಐಡೆಂಟಿಫಿಕೇಷನ್ ಇದು ಮಾಡ್ತೀವಿ ಅಂತೇಳಿ 2 ವರ್ಷ ಆಯಿತು. 2 ವರ್ಷಕ್ಕೆ ನಾವು ಮೀಟಿಂಗ್ ಕರಿತಾ ಇದ್ದರೆ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ಅಧಿಕಾರಿಗಳಿಂದ JJM ಯೋಜನೆಗಳಿಗೆ ಸ್ಪಂದನೆ ಸಿಗ್ತಾ ಇಲ್ಲ ನಮಗೆ ಸ್ಥಳೀಯ ಅಧಿಕಾರಿಗಳಿಂದ.
ಸರ್, ಏನು ಮಾಡ್ಬೋದು ಅಂತ ನಿಮ್ಮ ಅಭಿಪ್ರಾಯ ಇದೆ ಸರ್? ಆ ನಿಟ್ಟಿನಲ್ಲಿ ನೀವು ಒಂದು ಗ್ರಾಮ ಪಂಚಾಯತಿ ದೊಡ್ಡ ಜವಾಬ್ದಾರಿ ಅಧ್ಯಕ್ಷ ಹುದ್ದೆ ತಗೊಳ್ತಿದ್ದೀರಿ, ಅಧಿಕಾರಿಗಳೇ ನಿಮಗೆ ಸ್ಪಂದನೆ ಮಾಡಿಲ್ಲ, ಏನು ಮಾಡ್ಬೋದು?
ಮೊದಲು ಅಧಿಕಾರಿಗಳು ಗ್ರಾಮ ಸಭೆಗೆ ಬರೋದನ್ನು ಕಲ್ತ್ಕೊಳ್ಳಿ. ಈಗ ಗ್ರಾಮ ಸಭೆಗೆ ಯಾವುದಾದ್ರು ಸಂಬಂಧಪಟ್ಟ ಗ್ರಾಮಗಳಲ್ಲಿ ಯೋಜನೆಗಳಾಗ್ತಾ ಇದೆ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಅದು ಈ ಯೋಜನೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಆ ಗ್ರಾಮ ಸಭೆಗೆ ಬರಲೇಬೇಕಾಗ್ತದೆ. ಆವಾಗ ಜನರು ಈ ಸಮಸ್ಯೆನ ಹೇಳ್ತದೆ. ನಮ್ಮ ಪಂಚಾಯತಿನಂತೂ ಈ ಸಮಸ್ಯೆ JJM ಸಮಸ್ಯೆ ಇದೆ ಅಂತಲೇ ಹೇಳು, ಇಲ್ಲಿ ಗಂಟ ಯಾರೂ ಅದಕ್ಕೆ ಬರಲಿಲ್ಲ. ಕೇಳಿದ್ರೆ ಅಧಿಕಾರಿಗಳ ವರ್ಗಾವಣೆ ಆಗಿದೆ, ವರ್ಗಾವಣೆ ಆಗಿದೆ ಅಂತ ಹೇಳ್ತಾರೆ ಹೊರತು ಯಾರೂ ಅದನ್ನ ತಗೊಂಡು ಬರಲ್ಲ ಇಲ್ಲಿಗೆ. ಅದನ್ನು ಸಂಬಂಧಪಟ್ಟ ಜನಪ್ರತಿನಿಧಿಗಳನ್ನು ನೋಡಬೇಕಾಗ್ತದೆ.
ವೀಕ್ಷಕರು, ಈಗಾಗಲೇ ನಾನು ಹೇಳಿದಾಗೆ ನಿಟ್ಟೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಬಹು ಮುಖ್ಯವಾದಂಥ ಯೋಜನೆ JJM ಅಲ್ಲಿ ಸಾಕಷ್ಟು ಕಳಪೆ ಕಾಮಗಾರಿ ಆಗಿರೋದನ್ನು ಈ ಕ್ಷೇತ್ರದ ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರವರು ಬಂದು ಖುದ್ದಾಗಿ ವೀಕ್ಷಣೆ ಮಾಡಿದ್ದಾರೆ. ಅವ್ರ ಮೇಲೆ ಕ್ರಮವನ್ನು ಕೂಡ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಈ ಒಂದು ಕಾಮಗಾರಿಯಿಂದ ಇಲ್ಲಿಯ ನಾಗರಿಕರಿಗೆ ಸಾಕಷ್ಟು ಅನ್ಯಾಯ ಆಗಿದೆ. ಈ ನಿಟ್ಟಿನಲ್ಲಿ ಸಂಸದರು ಯಾವ ರೀತಿ ಕ್ರಮ ತಗೊಳ್ತಾರೆ ಅನ್ನೋದನ್ನು ಕಾದು ನೋಡೋಣ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.